ಲೇ ತಿಪ್ಪೆ, ಬರ.
ಹೇಳಿ ಬಂದೆ ಗೌಡ್ರೆ, ಬಂದೆ ಗೌಡ್ರೆ.
ನಿಧಾನ ಕಡ್ಲ, ಯಾಕೋ ಮೈಕೈ ನೋವು, ಸ್ವಲ್ಪ ಒತ್ತಲ, ಜೋರ ಒತ್ತಲ. ಆಹಾ ಆಹಾ, ಜೋರ ಒತ್ತಲ.
ಇನ್ನೆಷ್ಟ್ ಗೌಡ್ರೆ?
ಆ ಹಂಗೆ ಸ್ವಲ್ಪ ತೆಳಗ್ ಒತ್ತಲ. ಆಹಾ, ಯಾಕೋ ಬೇಜಾರು, ಒಂದ್ ಹಂಗೆ ಪದ ಬಿಡಲ್ಲ.
ಯಾರ್ ಬಿಡ್ಲಿ ಗೌಡ್ರೆ?
ಯಾವ್ದಾರ ಬಿಡ್ಲ.
ನೋಡ್ರಿ ಗೌಡ್ರೆ, ನನ್ಸ್ಕೊಂತ ಇದೀನಿ. ನಿಮ್ಗೆ ಯಾವ್ದು ಇಷ್ಟ ಗೌಡ್ರೆ, ಅದನ್ನೇ ಆಡ್ತೀನಿ.
ಯಾವ್ದೋ ಒಂದ್ ನಿನ್ನಿಷ್ಟದ್ ಬಿಡಲ್ಲ.
ಚಳಿ ಚಳಿ ತಾಳೆನು ಈ ಚಳಿಯ, ಹಾ ಹಾ.
ಡಾಕ್ಟರ್ ರಾಜ್ಕುಮಾರ್ ಯಾವ್ದಾರ ಹಾಡ್ ಬಿಡಲ್ಲ ಅಂದ್ರೆ ಚಳಿ ಚಳಿ ಅಂತ ನನ್ನ ಮಗನಿಗೆ ಚಳಿ ಚಳಿ.
ಯಾವ್ದೋ ಒಂದ್ ಬಿಡಿ ಅಂದ್ರಲ್ಲ ಗೌಡ್ರೆ, ಹಂಗೆ ಒಂದ್ ಬಿಟ್ಟೆ ಗೌಡ್ರೆ.
ಡಾಕ್ಟರ್ ರಾಜ್ಕುಮಾರ್ ಯಾವ್ದಾರ ಒಂದ್ ಬಿಡಲ್ಲ ಅಂದ್ರೆ ಚಳಿ ಚಳಿ ಅಂತ ನನ್ನ ಮಗನೇ. ಹೋಗಲ್ಲ, ಕೆಲ್ಸ ನೋಡ್ಕೊ ಹೋಗಲ್ಲ.
ಆಯ್ತು ಗೌಡ್ರೆ.
ಹಾಡ್ ಹೇಳಲ್ಲ ಅಂದ್ರೆ ಚಳಿ ಚಳಿ ಅಂತ ಹೇಳಿ ಪಂಚನೇ ಎತ್ತಕ್ ಬರ್ತಾ ಇದ್ದಾನೆ. ಇನ್ನೊಂದ್ ಸ್ವಲ್ಪ ಬಿಟ್ಟಿದ್ರೆ ಇನ್ನೇನೇ ಎತ್ತುತ್ತಿದ್ನೋ ಏನೋ. ನಾನೇ ಒಂದು ಹಾಡು ಹಾಕೋಣ ವಿಷ್ಣುವರ್ಧನ್ ಅವರು. ನಮ್ ತಿಪ್ಪೆಗಿಂತ ಡೇಂಜರ್ ಐತಲ್ಲಪ್ಪ ಇದು.
ಗೌಡ್ರೆ, ನಮ್ಮೂರಲ್ಲಿ ಗಣಪತಿ ಕುಡಿರ್ತದೆ ಗೌಡ್ರೆ.
ಹೇಳಮ್ಮ. ಓಕೆ.
500 ರೂಪಾಯಿ ಕಾಣಿಕೆ ಕೊಡಿ ಗೌಡ್ರೆ.
ಏ, ನಮ್ಮೂರಲ್ಲಿ ಗಣಪತಿ ಕೂರ್ಸೋದು 500 ಯಾಕಮ್ಮ? 5001 ತಗೋ. ಲೇ ತಿಪ್ಪೆ, ಮಕ್ಕಳಿಗೆ 5001 ಕೊಟ್ ಕಳ್ಸಲ್ಲ.
ಹೇಳಿ ಗೌಡ್ರೆ. 5001 ಯಾಕೆ? ಗಣಪತಿ ಪಲ್ಲಿ ಗೌಡನ ಕುಣ್ಸಿದ್ರೆ ಹೆಂಗಿರುತ್ತೆ?
ಲೇ, ಏನೋ ಗೊಣಗಿದನಲ್ಲ.
ಚಾವಿ ಕೊಡ್ರಿ ಗೌಡ್ರೆ, ಚಾವಿ.
ಹಾ, ಹಂಗ್ ಬಾ.
ನೋಡೆ, ಗೌಡ 5,000 ಕೊಟ್ಟವನೆ.
ಹೌದಾ? 500 ಕೊಡ್ತೇನೆ ಅಂದ್ರೆ ಮನ್ಯಾಗ 5000 ಕೊಟ್ಬಿಡವನೆ. ನಡಿ, ದೊಡ್ಡ ಗಣಪತಿ ಕೊಂಡ್ರಸೋಣ ಬಾ.
ಬಾ.
ಆಪರೇಷನ್ ಅಲ್ಲಮ್ಮ, ಶೋಕಿಗೆ ಕಣ್ ಚೆನ್ನಾಗೇ ಇದೆ.
ಏನ್ ಗೌಡ್ರೆ, ಊರಲ್ಲಿರೋ ಅಜ್ಜಿದಿರೆಲ್ಲ ಲೈನ್ ಹಾಕಂಗಾದ್ರಲ್ಲ ಗೌಡ್ರೆ ನಿಮ್ಗೆ?
ಅದು ಕಣ್ಲ ಬಚ್ಚೇಗೌಡನ್ ಗೊತ್ತು. ತಿಪ್ಪೆ, ನಿನಗೇನ್ ಗೊತ್ತು?
ಏನ್ ಗೌಡ್ರೆ, ತೋಟದಲ್ಲಿ ಬೆಳ್ಸಿರೋ ಕುಂಬಳಕಾಯಿಗಿನ ಮನೇಲಿ ಬೆಳ್ಸಿರೋ ಕುಂಬಳಕಾಯಿ ಚೆನ್ನಾಗೈತಲ್ಲ ಗೌಡ್ರೆ?
ಇದು ನಮ್ ಮನ್ಸು ಕತ್ತು ಕಂದ.
ಹೆಂಗತ್ತೋ ಏನ್ ತತ್ತೋ.
ಲೇ ತಿಪ್ಪೆ, ಅವತ್ ಹಾಡ್ ಹೇಳು ಅಂದ್ರೆ ಚಳಿ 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 ಎಂದಲ್ಲ.
ಹೇಳಿ ಗೌಡ್ರೆ.
ಹಾಡ್ ಹೆಂಗ್ ಹೇಳ್ಬೇಕು ನಾನ್ ತೋರಿಸ್ತೀನಿ ನೋಡ್ಲಾ ಈಗ.
ಬಿಡಿ ಗೌಡ್ರೆ.
ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ.
ತಾಯವ್ವ, ನಮ್ಮ ಮನೇಲಿ ಲಕ್ಷ್ಮಿ ಕೂರ್ಸಿ ಅರ್ಶಿನ ಕುಂಕುಮ ತಗೊಂಡೋಗ್ ಬಾರವ್ವ.
ಆಯ್ತು ಕಣವ, ಬರ್ತೀನಿ ನಡಿ.
ಏನವ್ವ, ಎರಡ್ಕೆ ಕುಟ್ಕೊಂಡ್ ಕೂತಿದ್ಯಾ?
ತಾಯವ್ವ ಬಂದೇನವ್ವ, ಬಾರವ್ವ.
ತಾಯವ್ವ ಬಾರವ್ವ ಒಳಕ್ಕೆ.
ನೀನು ಒಂದ್ ಒಳ್ಳೆ ಮನೆ ಸೇರು, ಆಯ್ತಾ? ಸರಿ ಕಣವ್ವ, ನಾನು ಬರ್ತೀನಿ. ಅಜ್ಜಿ, ನಾನು ಹೊಂಟೀನಿ.
ಒಳ್ಳೇದು ಒಳ್ಳೇದು.
ಸರಿ ಕಣವ್ವ.
ತಾತ, ಇಷ್ಟೆಲ್ಲ ಕತೆ ಹೇಳ್ದಲ್ಲ, ಲಿಂಗ ಏನಾದ?
ಲಿಂಗ ಏನಾದ್ನ? ಇವಾಗ ಹೇಳ್ತೀನಿ ಕತೆ. ಹ್ಮ್.
ನಿಮ್ ಮಗನ್ ಎಲ್ಲಿ ಹುಡ್ಕೋದು? ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಯ್ತು. ಲೋ ಲಿಂಗ, ಲೋ ಲಿಂಗ, ಲೋ ಲಿಂಗ, ಲೋ ಲಿಂಗ, ಎಲ್ಲೆಲ್ಲಿ ಹುಡ್ಕೋದು ಅವನ್ನ? ಓಹೋ ಹೋ, ಎಲ್ಲಿ ಮಲ್ಗಾನೆ ನೋಡಪ್ಪ ಮಹಾರಾಜ. ಲೋ ಲಿಂಗ, ಎಲ್ಲೆಲ್ಲ ಹುಡ್ಕೋದ್? ಲೋ ಲೋ ಲಿಂಗ, ಲೋ ಲಿಂಗ, ಲೋ ಲಿಂಗ, ಲೋ ಲಿಂಗ.
ಏನ್ಲಾ ಕೆಂಪ? ಅಯ್ಯೋ, ಕುತ್ಕೊಳ್ಳ.
ನಿನ್ನ ಎಲ್ಲೆಲ್ಲ ಹುಡ್ಕೋದ್ ನಿನ್ನ? ಊರಲ್ಲಿ ಹುಡ್ಕಾಯ್ತು, ಮನೇಲಿ ಹುಡ್ಕಾಯ್ತು.
ಲೇ ಲಿಂಗ್ ಕೆಂಪ, ನಮ್ಮವ್ವ ಇಲ್ವಲ್ಲ, ಇಲ್ಲೇ ನಮ್ಮವ್ವ ಅವಳೆ ಅಂತ ಇಲ್ಲೇ ಮಲಗಿದ್ದೀನಿ ಕಣ್ಲ. ಬಿಡು, ಏನ್ ವಿಷಯ ಹೇಳ.
ಲವ್, ನಿನ್ಗೆ ಗೊತ್ತಲಾ ನಿಮ್ಮಮ್ಮ ಹೆಂಗ್ ಸತ್ಲು ಅಂತ ಗೊತ್ತಲಾ ನಿನ್ಗೆ?
ಹೆಂಗ್ ಸತ್ಲಾ?
ಲವ್, ನೀನ್ ಇಲ್ಲ ಟೈಮಲ್ಲಿ ಗೌಡ ಮನೆಗ್ ಬಂದು ನಿಮ್ಮ ಅಮ್ಮಂಗೆ ಟಾರ್ಚರ್ ಕೊಟ್ಬಿಡ ಕಣ್ಲಾ.
ಲೇ ಮಗ, ಅದ್ಯಾಕಲ್ಲ ಹಂಗ್ ಯೋಚನೆ ಮಾಡ್ತಾ ಕೂತಿದ್ಯಾ?
ಅವ್ವ, ಅದೇ ಗೌಡ್ರ ಮಗಳು ಕಣವ್ವ.
ಏನ್ಲ ಗೌಡ್ರ ಮಗ್ಳು ಗೌಡ್ರ ಮಗ್ಳು ಅನ್ಕೊಂಡ ನಾನು ಅವತ್ತೇ ಹೇಳಿನ್ ಮಗ, ಅವಳನ್ನ ಮರ್ತು ಬಿಡು ಅಂತ. ನೋಡು, ನೀನ್ ಹಿಂಗೆ ಹಠ ಮಾಡ್ತಾ ಇದ್ರೆ ಸರಿಗೋಗಕ್ಕಿಲ್ಲ ನೋಡು. ಆಮೇಕೆ ಆಮೇಕೆ ಜೀವ ಕಳ್ಕೊಬೇಕಾಯ್ತದೆ.
ಅವ್ವ, ಮಾತಾಡ್ಬೇಡ ಕಣವ್ವ, ಮಾತಾಡ್ಬೇಡ. ನೋಡು, ಬೇಕಾದ್ರೆ ಅವ್ರಿಗೆ ಬಿಟ್ಬಿಡ್ತೀನಿ. ಊರ್ನಾಗ ನೀನ್ ಯಾವ ಹುಡ್ಗಿ ತೋರಿಸ್ತೀಯ ಆ ಹುಡ್ಗಿಗೆ ತಾಳಿ ಕಟ್ತೀನಿ. ಇನ್ನೊಂದ್ ಕಿತ್ತ ನಿಮ್ ಬಾಯಲ್ಲಿ ಸಾಯ್ತೀನಿ ಅಂತ ಮಾತಾಡ್ಬೇಡ ಕಣವ್ವ, ಆಡ್ಬೇಡ ಕಣವ್ವ, ಮಾತಾಡ್ಬೇಡ ಕಣವ್ವ. ನೀನಿಲ್ಲ ಅಂದ್ರೆ ನಾನಿರ್ತೀನವ್ವ. ಮಾತಾಡ್ಬೇಡ ಕಣವ್ವ. ನಿನ್ ಕಣ್ಣಾಗ ನೀರ್ ಬಂದ್ರೆ ನನ್ನ ಕಡೆ ರಕ್ತನೇ ಬರ್ತವ ಕಣವ್ವ, ರಕ್ತ ಬರ್ತವೆ.
ಗೌಡ್ರು ಬೇರೆ ಇಲ್ಲೇ ಅವ್ರೆ.
ಯಾರ್ಲ ತಿಪ್ಪೆ ನಮ್ಮೂರಲ್ಲಿ ಇಂಥ ಫಿಗರು?
ಗೊತ್ತಿಲ್ಲ ಗೌಡ್ರೆ.
ನಿಮಿಷ ಇರಲ್ಲ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತು.
ಬೇಗ ಬೇಗ.
ಇದು ಸ್ತ್ರೀಲಿಂಗ ಅಲ್ಲ ಕಣ್ಲ, ಪುಲ್ಲಿಂಗ. ಕಾಪಾಡಲೇ ತಿಪ್ಪೆ, ತಿಪ್ಪೆ, ತಿಪ್ಪೆ.
ಹೇಳಿ ಗೌಡ್ರೆ.
ಸ್ತ್ರೀಲಿಂಗ ಅಲ್ಲ ಕಣ್ಲ, ಅದು ಪುಲ್ಲಿಂಗ. ಕೊಡ್ಬಾರ್ದ ಜಾಗದಾಗೆಲ್ಲ ಮುತ್ತಿ ಕೊಟ್ಲು ಕಣ್ಲ.
ಹೇಳ್ದೆ ಮಾರಿ ಹಬ್ಬ ಐತೆ ಅಂತ ಸರಿಯಾಗೆ ಮಾಡಲ್ಲ ಗೌಡ್ರೆ.
ನಡೆಯಲ್ಲ.
ಲೇ ಮಗ,
ಏನವ್ವ?
ಚಕ್ಲಿ ನಿಪ್ಪಟ್ಟು ತಂದಂಗಿಲ್ಲ ನೀನು?
ಓ, ಬಾತಿ ಮುಂಚೆ ಚಕ್ಲಿ ನಿಪ್ಪಟ್ಟು ಚಕ್ಲಿ ನಿಪ್ಪಟ್ಟು ಅಂತ ಯಾಕವ್ವ?
ಲೇ, ನಾನೇನಾದ್ರೂ ಆಸ್ತಿ ಅಂತಸ್ತು ಅದು ಇದು ಅಂತ ಏನಾದ್ರೂ ಕೇಳಿದ್ನೆ? ಇಲ್ಲ ಬೆಳ್ಳಿ ಬಂಗಾರ ಕೇಳಿದ್ನೆ?
ಹಂಗಲ್ಲ ಕಣವ್ವ, ಚಕ್ಲಿ ನಿಪ್ಪಟ್ಟೆ ತಿಂತಿದ್ರೆ ನೀನ್ ಆರೋಗ್ಯ ಏನಾಗ್ಬೇಕು ಹೇಳು?
ಏನ್ಲಾ ಮಾಡ್ಲಿ, ಬಾಯಿ ಚಪ್ಲ ನನ್ಗೆ ತಿಂದ್ ತಿಂದ್ ರೂಢಿ ಆಗ್ಬಿಟ್ಟದೆ, ತಂದ್ ಕೊಡ್ಲಾ?
ಅವೋ, ಚಕ್ಲಿ ನಿಪ್ಪಟ್ಟು ಯಾರವ್ವ ನಿಂಗೆ ರೂಢಿ ಮಾಡಿದ್ದು?
ಇನ್ನೇನ ಮಾಡ್ಲಿ, ನಾನ್ ಚಿಕ್ಕ ವಯಸ್ಸಿನಾಗಿದ್ದಾಗ ನಮ್ಮ ಅಪ್ಪ ನಮ್ಮ ಅವ್ವ ತಿನ್ಸಿ ತಿನ್ಸಿ ರೂಢಿ ಮಾಡ್ಬಿಟ್ಟವ್ರೆ. ಈಗ ಅದಿಲ್ದೆ ಇರೋದಕ್ಕೆ ಆಯ್ತಾ ಇಲ್ಲ. ನನ್ ಊಟನೂ ಬೇಡ, ಚಕ್ರಿ ನಿಪ್ಪಟ್ಟು ಮಾತ್ರ ತಂದ್ ಕೊಟ್ಬಿಡ್ಲಾ?
ಅವ್ವ, ನಿನ್ ಆರೋಗ್ಯ ಹಾಳಾಗುತ್ತೆ ಕಣವ್ವ.
ಏ, ಆರೋಗ್ಯ ಹಾಳಾಗೋದಿಲ್ಲ ಎಂತದಿಲ್ಲ. ಏ, ಎದ್ದೋಗ್ತಾರಲ್ಲ.
ನಿಂಗೆ ಎಷ್ಟು ಹೇಳಿದ್ರು ಹೇಳಮ್ಮ, ಕೇಳೋದೆಲ್ಲ ಹೋಗವ್ವ. ಥು.
ನನ್ ಮಗ ಕೋಪ ಮಾಡ್ಕೊಂಡ್ರು ಮುದ್ದು ಮುದ್ದ ಕಾಣ್ತದೆ.
ನೋಡ್ರೆ.
ಹಾ, ಏನ್ಲ?
ನೋಡ್ರೆ.
ಹೇಳಲ್ಲ.
ಆ ಲಿಂಗ ನಿಮ್ ಹುಡುಗಿ ಸಹಿತ ನಿಮ್ ತೋಟದಾಗ ಚಕ್ಕಂದ ಆಡ್ತಿದ್ರು ನೋಡ್ರಿ ಇಬ್ರುನು.
ಹಾ.
ಏನ್ ಹೋಗ್ತಾ ಇದೆ?
ಅವ್ರಿಗೆ ಹೇಳಿದ್ರು ತಪ್ಪು, ಹೇಳಿಲ್ಲ ಅಂದ್ರೂ ತಪ್ಪು.
ತಾಯವ್ವ, ಏ ತಾಯವ್ವ, ಬಾರೆ ಆಚೆ. ಏ ತಾಯವ್ವ, ನೀನೇ ಬರ್ತೀಯಾ ನಾನೇ ಬರಲ್ಲ ಒಳಗೆ? ತಾಯವ್ವ! ಇಲ್ಲಿದ್ಯಾ?
ಗೌಡ್ರೆ, ಗೌಡ್ರೆ, ಏನು ಮಾಡ್ಬೇಡಿ, ಏನು ಮಾಡ್ಬೇಡಿ, ಬಿಟ್ಬಿಡಿ ನನ್ನನ್ನ, ಬಿಟ್ಬಿಡಿ. ನೋಡಿ, ನನ್ ಮಾತು ಕೇಳಿ, ನಾನು ಹೇಳೋದನ್ನ ಕೇಳಿ. ನನ್ ಮಗನ್ಗೆ ಏನು ಗೊತ್ತಿಲ್ಲ. ನಿಮ್ ಕಾಲಿಗೆ ಬೀಳ್ತೀನಿ, ಅವನ್ನ ಮಾತ್ರ ಬಿಟ್ಬಿಡಿ ಗೌಡ್ರೆ. ನಿಮ್ ಕೈ ಮುಗಿತೀನಿ, ನನ್ಗೇನು ಮಾಡ್ಬೇಡಿ, ನನ್ಗೇನು ಮಾಡ್ಬೇಡಿ, ಏನು ಮಾಡ್ಬೇಡಿ.
ಇವತ್ತು ಬಿಡಲ್ಲ ಕಣೆ ನಿನ್ನ. ನಿನ್ನ ಕತೆ ಮುಗೀತು ನಿನ್ನ.
ಅವ್ವ, ಅವ್ವ, ತಾಯವ್ವ, ಅವ್ವ, ಮಾಡಿದ್ದು ಅವ್ವ, ತಾಯವ್ವ, ಅಯ್ಯೋ, ನನ್ ಬಿಟ್ಟ ಹೊರ್ಟಲ್ಲ. ಅವ್ವ, ಏ, ಚಕ್ರಿ ನಿಪ್ಪಟ್ಟವ್ವ ಅಂತ ಹೇಳ್ದಲೆ. ಆ, ಚಕ್ರಿ ನಿಪ್ಪಟ್ಟು ಇಷ್ಟ ಅಂತ ಹೇಳ್ದಲೆ ತಾಯವ್ವ. ತರಕಲ್ಲೇ ಹೋಗ್ಬಿಟ್ಟೆ ನನ್ ಬಿಟ್ಟು. ಅವ್ವ, ತಾಯವ್ವ, ಎದ್ದಳ ಕಣ್ಬಿಡಲ್ಲವ್ವ.
ಅವ್ವ ಅವ್ವ, ಇದು ಯಾರು ಎದಾಳ ತಿನ್ನೇನಮ್ಮವ್ವ. ಅವ್ವ ಅವ್ವ.
ಎದ್ದೇಳವ್ವ ನನ್ನವ್ವ, ಎದ್ದೇಳವ್ವ, ಕೈಯ ತುತ್ತು ತಿನ್ಸೋಕೆ ಯಾರಿಲ್ಲವ್ವ, ನಿನ್ನ ಬಿಟ್ಟು ಬೇರೆ ಏನಿಲ್ಲವ್ವ, ನಿನ್ನ ಪ್ರೀತಿ ಮುಂದೆ ಯಾರಿಲ್ಲವ್ವ.
ಮೊದಲು ತುಂಬ್ಕವ್ವ.
ತಿನ್ನು ಅಂತ ಹೇಳ್ತಿದ್ದೀನಲ್ಲ.
ಬ್ಯಾಡವು.
ಹತ್ತು ಕರೆದರೆ ಕೇಳುವರಿಲ್ಲ, ನಾನು ಸತ್ತರೆ ಅಳುವವರಿಲ್ಲ. ಬಾರದ ಊರಿಗೆ ಹೋದೆನವ್ವ, ಕಂದನ ತಪ್ಪಲಿ ಮಾಡಿದೆ ಅವ್ವ, ಅವ್ವ ನನ್ನವ್ವ, ಅವ್ವ ನನ್ನವ್ವ. ಮಾತು ಬಾರದೆ ಮೌನ ಜಾರಿತು, ಮನದ ಮಡಿಲು ಮಸಣ ಸೇರಿತು, ಕನಸಿನ ಕನ್ನಡಿ ಒಡೆದೇ ಹೋಯಿತು, ಕಣ್ಣೀರಿನ ಹನಿ ಕರಗಿ ಹೋಯಿತು. ಅವ್ವ ನನ್ನವ್ವ, ಅವ್ವ ನನ್ನವ್ವ, ಎದ್ದೇಳವ್ವ ನನ್ನವ್ವ ಎದ್ದೇಳವ್ವ, ಕೈಯ ತುತ್ತು ತಿನ್ಸೋಕೆ ಯಾರಿಲ್ಲವ್ವ, ನಿನ್ನ ಬಿಟ್ಟು ಬೇರೆ ಏನಿಲ್ಲವ್ವ, ನಿನ್ನ ಪ್ರೀತಿ ಮುಂದೆ ಯಾರಿಲ್ಲವ್ವ. ಓ ಓ ಓ ಓ ಓ
ಗೌಡ್ರೆ, ವಿಷಯ ಗೊತ್ತಾ ಗೌಡ್ರೆ?
ಏನ್ಲಾ?
ಆ ಲಿಂಗ ನಿಮ್ ಜಮೀನಾಗ ಆ ತಾಯವನ್ನ ಊತ ಹಾಕೋನಲ್ಲ ಗೌಡ್ರೆ.
ಏ, ಏನ್ ಬದಲ್ತಾ ಇದ್ಯಾ ಲೇ? ಲೇ ಲಿಂಗ! ಬಾರ್ಲಾ ಇವತ್ತು ಐತಿ ಇವತ್ತು ಅವನು. ಅದೇ ಕಾಣಿಸಲ್ಲ ಕಣ್ಲ.
ಗೌಡ್ರು ಹೊಂಟ ಅಂದ್ರೆ ಲಿಂಗನ್ ಕತೆ ಇವತ್ ಮುಗೀತು.
ನಡೆಯಲ್ಲ ಇವತ್ತು ಐತಿ ಅವನಿಗೆ.
ಇದ್ದವನೆ.
ಏ ಲಿಂಗ! ಎಕಡೆಗೋ ಈ ದರಿದ್ರನ.
ಗೌಡ್ರೆ, ಇನ್ನೊಂದ್ 3 ತಿಂಗಳು ಟೈಮ್ ಕೊಡಿ ಗೌಡ್ರೆ. ಈ ಜಮೀನ ನಾನೇ ಕೊಂಡ್ಕೊಂಡು ಈ ಸಮಾಧಿ ಇಲ್ಲ ಇರ್ಲಿ ಗೌಡ್ರೆ, ಇಲ್ಲ ಇರ್ಲಿ.
3 ತಿಂಗಳಲ್ಲ 3 ನಿಮಿಷ ಕೊಡಲ್ಲ ಬೋಳಿ ಮಗನೇ.
ಬೇಡ ಗೌಡ್ರೆ,
ಗೌಡ್ರು ಮನೆ ಹೆಣ್ಮಕ್ಳ ಮೇಲೆ ಕಾಲಿಟ್ಟಿಲ್ಲ.
ಗೌಡ್ರೆ, ನಾನ್ ಬೆಂಗಳೂರಿಗೆ ಹೋಗಿ ದುಡ್ದು ಈ ಜಮೀನ ಕೊಂಡ್ಕೊತೀನಿ ತಾಯವ್ವ. ಇದೇ ಜಾಗದಲ್ಲೇ ನೀನ್ ದೊಡ್ಡ ಸಮಾಧಿ ಕಟ್ತೀನಿ ತಾಯವ್ವ. ಆಸೆ ಮುತ್ಬಿಡಲ್ಲ ಮವ್ವ. ನಿಗೋಸ್ಕರ ಚಕ್ರಿ ನಿಪ್ಪಟ್ಟು ಎಲ್ಲ ನೀರ್ ಕಡೆ ಎಲ್ಲ ಎದಳ.
ಅಯ್ಯವ್ವ, ಹೋಯ್ತೀನಿ, ಬೆಂಗಳೂರಿಗೆ ಹೋಯ್ತೀನಿ, ನಾನು ಹೋಗೇ ಹೋಯ್ತೀನಿ. ನಮ್ಮ ತಾಯಿ ಸಮಾಧಿ ಉಳ್ಸ್ಕೊತೀನಿ. ಆ ಗೌಡಂಗೆ ಮಕ್ಕಳಿಗೆ ದುಡ್ಡು ನಾನು ಈ ಸಮಾಧಿನ ಉಳ್ಸ್ಕೊತೀನಿ, ಉಳ್ಸ್ಕೊತೀನಿ, ಹೋಯ್ತೀನಿ. ತಾಯವ್ವ, ತಾಯವ್ವ. ಅವ್ವ, ಗೌಡ ಒದ್ದು ಒದ್ದು ಎದೆ ಒತ್ತು ಕಳ್ಸ್ಬಿಟ್ಟವ್ನೆ. ಇಲ್ಲೆಲ್ಲ ಸಾನೆ ನೋವ್ತಾ ಕಣವ್ವ, ಇಲ್ಲೆಲ್ಲ ಸಾನೆ ನೋವ್ತಾ ಇದ್ದೆ, ತಲೆಗೂ ಒತ್ತ ಕಣವ್ವ, ಇಲ್ಲೆಲ್ಲ ಸಾನೆ ನೋವ್ತಾ ಕಣವ್ವ. ಆದ್ರೂ ಆ ಸಮಾಧಿನ ಉಳ್ಸ್ಕೊತೀನಿ. ಈ ನಿನ್ ಸೀರೆನ ನನ್ನ ಎದೆಗೆ ಇಟ್ಕೊಂಡು ಕಾಪಾಡ್ಕೊತೀನಿ ಕಣವ್ವ, ಕಾಪಾಡ್ಕೊತೀನಿ. ಆದ್ರೂ ಬೆಂಗಳೂರಿಗೆ ಹೋಗಿ ಚೆನ್ನಾಗಿ ದುಡ್ದು ಆ ಸಮಾಧಿ ಕೊಂಡ್ಕತ್ತೀನಿ ಕಣವ್ವ, ಕೊಂಡ್ಕತ್ತೀನಿ. ನೀನ್ ನೋವು ತಿನ್ಬೇಡ ಕಣವ್ವ, ನೀನ್ ನೋವು ತಿನ್ಬೇಡ, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು. ತಾಯವ್ವ, ಹೋಗೋಣ ಹೋಗೋಣ ತಾಯಿ, ಹೋಗೋಣ. ಅವ್ವ, ನನಗೆ ಕ್ಷಮಿಸ್ಬಿಡೆ ತಾಯವ್ವ.
ಹ್ಮ್ ಲಿಂಗ, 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 ನಿಂತ್ಕೊಳ್ಳ. ಓ ಲಿಂಗ, ಯಾಕ್ಲ ಹಿಂಗ್ ಓಡ ಬರ್ತಾ ಇದ್ಯಾ? ಆತರ ಪಡ್ಕೊಬೇಡಕಲ್ಲ.
ಏನ್ ಹೇಳು ಕೆಂಪ, ನಮ್ಮ ಅವ್ವನ್ನೇ ಸಾಯ ಗಂಟ ಮಾಡ್ಬಿಟ್ಟ, ನನ್ನ ಬೀದಿ ನಾಯಿ ಮಾಡ್ಬಿಟ್ಟ ಗೌಡ. ಸುಮ್ನೆ ಬಿಡು ಅಂದ್ರೆ ಹೆಂಗ್ಲ ಬಿಡ್ಲಿ, ಹೆಂಗ್ ಬಿಡ್ಲಿ?
ಏಯ್, ಹಿಂಗಂತ ತಿರ್ಗಾ ಸವಾಸ ಮಾಡಕ್ ಹೋದಿಲ್ಲ, ಹಿಂಗಂತ ಒಂದ್ ಸಾಯಿಸ್ಬಿಟ್ಟು ಜೈಲಿಗೆ ಹೋದಿಲ್ಲ ನೀನು.
ಜೈಲ್ಗೆ ಹೋಗ್ತೀನಿ ಅಂತ ಸುಮ್ನೆ ಇರುವಂತ ಇದ್ಲಾ?
ನಮ್ಗೆ ಯಾಕ್ಲ ಗೌಡ್ರು ಸವಾಸ, ಒಂದಾಗೆ ಎರಡಾಗೈತೆ, ಬೇಡಕಲ್ಲ. ಈಗ ಹೇಳನ್ ಮಾತ್ ಕೇಳು. ಈಗ ನಿಮ್ಮ ಅವ್ವ ನಾವು ಕಳ್ಕೊಂಡಿದೀವಿ, ನಿಮ್ಮ ಕಳ್ಕೊಳಕ್ ಆಗಲ್ಲಕಲ್ಲ.
ಕೆಂಪ, ನೀನ್ ಹೇಳ್ತಾ ಇದ್ದೆ ಅಂತ ಸುಮ್ನೆ ಬಿಟ್ಟಿದ್ದೀನಿ, ಆದ್ರೂ ನಮ್ಮ ಮೌನ್ಸ ಬಂದಿತ್ತಕ್ವೆ, ಯಾಕೋ ಮನ್ಸು ಎಳಿತೈತೆ, ಹೋಗೋಣ ಬರ್ಲಾ.
ಹೇಳ ಹೋಗದ.
ಲಿಂಗ, ನಾನು ಅವಾಗ್ಲೇ ಹೇಳ್ದೆ ಕಲ, ಬೇಡ ಕಲ, ಕಾವೇರಿ ಸವಾಸ ಬೇಡ ಕಲ ಅಂತ ಹೇಳ್ದೆ, ನೀನ್ ಕೇಳಲಿಲ್ಲ.
ಮಗ ಲಿಂಗ, ಮಗ.
ಅವ್ವ, ಅವ್ವ, ಅವ್ವ.
ಲಿಂಗ, ನೋಡು ಮಗ, ನಾನ್ ನಿನ್ ಜೊತೆನೇ ಇದ್ದೀನಿ, ಎಲ್ಲೂ ಹೋಗಿಲ್ಲ ಕಂದ. ನೋಡು ಮಗ, ಸಮಾಧಾನ ಮಾಡ್ಕೊಳ್ಳು, ಸಮಾಧಾನ ಮಾಡ್ಕೋ. ಲಿಂಗ, ಲಿಂಗ, ಅಯ್ಯೋ ದೇವ್ರೇ.